ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆ ವ್ಲಾಗ್ ಶುರು ಮಾಡತ್ತೀನಿ. ನಮ್ದು ಆಲ್ಮೋಸ್ಟ್ ಎಲ್ಲ ಸ್ನಾನ ಆಗ್ಯದ. ಇವಾಗ ಪಾಪುಗೆ ಸ್ನಾನ ಮಾಡಿಸಿದ್ವಿ. ಇವತ್ತು ಬಿಡ್ಬೇಕಂದ್ವಿ ಆ್ಯಕ್ಚುಲಿ, ಯಾಕಂದ್ರೆ ಅಕ್ಕಿ ಮಲಗಲ್ಲ. ಸ್ನಾನ ಮಾಡಿಸಿದ್ರೆ ಮಾತ್ರನೇ ಆಕೆ ಚೆನ್ನಾಗಿ ನಿದ್ದೆ ಮಾಡೋದು. ಇವತ್ತು ಸ್ವಲ್ಪ ವಾತಾವರಣ ಸ್ವಲ್ಪ ಇದು ಚೇಂಜ್ ಅದ, ಸೆಕೆ ಏನಿಲ್ಲ, ಮಳೆ ಅದ. ಹಾಗಾಗಿ ಇವತ್ತು ಸ್ನಾನ ಮಾಡಿಸಿ ಪಾಪುನ ಮಲಗ್ಸೋಣ ಅಂತೇಳಿ ರೆಡಿ ಮಾಡ್ಕೊಲಿಕತ್ತಿದ್ವಿ. ಏನಂತಂದ್ರೆ ಪಾಪುಗೆ ಸ್ನಾನ ಮಾಡಿ ಬಂದ ತಕ್ಷಣವೇ ನಾವು ಲೋಬಾನ್ ಅಂತ ಹಾಕ್ತೀವಿ. ಬೇರೆ ಕೆಲವೊಬ್ರು ಏನಂತಾರೆ ಸಾಂಬ್ರಾಣಿ ಅಂತಾರೆ, ನಾವು ಲೋಬಾನ್ ಅಂತೇಳಿ ಹಾಕ್ತಿರ್ತೀವಿ. ಯಾಕಂದ್ರೆ ಬೆಚ್ಚಗೆ ಮಲ್ಕೋತಾವ, ಯಾವುದೇ ಇದು ತೊಂದರೆ ಆಗಲ್ಲ ಅಂತೇಳಿ. ಇವಾಗ ಅಗ್ಗಿಷ್ಟೇ ಇದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಅಂದರೆ ಗ್ಯಾಸ್ ಮೇಲೇ ನಾವು ಕೆಂಡ ಮಾಡ್ಕೊಂಡು ಬಂದು ಇಟ್ಕೊಂಡಿರ್ತೀನಿ. ಇವಾಗ ಏನದಂದ್ರೆ ಆ ಲೋಬಾನ ಒಂದು ಪ್ಯಾಕೆಟ್ ಸಿಗ್ತದೆ, ಅದು ಒಂದು ಲೋ ಪ್ಯಾ ಇದು ಪುಡಿನೇ ಸಿಗ್ತದೆ. ಅದನ್ನು ನಾವು ಹಾಕಿ ಪಾಪುಗೆ ತಲೆಗೆಲ್ಲ ಕಟ್ಟಿ ಬೆಚ್ಚಗೆ ಮಲಗಿಸ್ತೀವಿ. ಇವಾಗ ನೋಡಿರಿ ಸದ್ಯಕ್ಕೆ ಪಾಪು ಸ್ವಲ್ಪ ಅಳ್ಳಕತ್ತಿತ್ತು, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ ಇವಾಗ ಅದು ಲೋಬಾನ ಹಾಕ್ಲಿಕತ್ತೀನಿ. ತ ಅಪ್ಪನೂ ಇಲ್ಲ, ದಿನ ಅಪ್ಪ ಹಾಕೋರು, ನಾನು ಸುಮ್ಮನೆ ಪಾಪುನ ಹಿಡ್ಕೊತಿದ್ದೆ. ಇವತ್ತು ಅಪ್ಪ ಹೊರಗೆ ಹೋಗಿದ್ರು, ಹಾಗಾಗಿ ನಾ ಒಬ್ಬಾಕಿನೇ ಹಾಕ್ಲಿಕತ್ತೀನಿ. ಅಮ್ಮ ಸ್ನಾನ ಮಾಡ್ಲಿಕ್ಕೆ ಹೋದರು. ಹಾಗಾಗಿ ನೋಡಿರಿ ಈ ಥರ ಹಾಕೋದು ಇನ್ನೂ ಜಾಸ್ತಿನೇ ಹಾಕ್ತಾರೆ ಅಪ್ಪ, ನನ್ಗೆ ಒಬ್ಬಾಕಿಗೆ ಅನ್ನೂ ಆಗಿಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಹಾಕಿದೆ. ಈ ಥರ ಮಾಡಿ ಹೊಗೆ ಜಾಸ್ತಿ ಬರ್ತಿರ್ತದೆ, ಹಂಗೆ ಹಾಕ್ತಾರೆ ನಮ್ಮಪ್ಪ. ಸೊ ನೋಡಿರಿ ಈ ಥರ ಇರ್ತದೆ ಅದು ಸಾಂಬ್ರಾಣಿ. ಲೋಬಾನ್ ಹಾಕೋದು ಒಳ್ಳೆಯದು ಮಕ್ಕಳಿಗೆಲ್ಲ, ಆರಾಮಾಗಿ ಮಲ್ಕೋತಾವ. ನೋಡಿರಿ ಇವಾಗ ಸದ್ಯಕ್ಕೆ ಹಾಕಿ ಮಲಗಿಸ್ಬೇಕು. ಆದಷ್ಟು ತಲೆ ಕಟ್ಟಿ ಬೆಚ್ಚಗೆ ಮಲಗಿಸ್ಬೇಕು. ಇಷ್ಟು ದಿವಸ ಸೆಕೆ ಇತ್ತು, ಹೆಂಗೆ ಮಲಗಿಸಿದ್ರು ನಡೀತಿತ್ತು. ಆದ್ರೆ ಇನ್ಮೇಲೆ ಏನಂದ್ರೆ ಚಳಿ ಆಗ್ತದೆ, ಮಳೆ ಗಾಳಿ ಚಳಿ ಇರ್ತದೆ. ಹಾಗಾಗಿ ಬೆಚ್ಚಗೆ ತಲೆ ಕಟ್ಟಿ ಮಲಗಿಸ್ಬೇಕು. ಇಷ್ಟು ದಿವಸ ಬಟ್ಟೆ ಕೂಡ ಹಾಕಿಲ್ಲ ನಾವು, ಜಾಸ್ತಿ ಬಟ್ಟೆ ಹಾಕಿ ತಲೆಗೆ ಸುತ್ತಿಬಿಟ್ಟು ಮಲಗಿಸ್ಬೇಕು. ಆಮೇಲೆ ಮಕ್ಕಳಿಗೆ ಫುಲ್ಲು ಚೆನ್ನಾಗಿ ಒರೆಸ್ಬೇಕು ಫ್ರೆಂಡ್ಸ್. ಏನಂತಂದ್ರೆ ಅಲ್ಲಲ್ಲಿ ರ್ಯಾಷಸ್ ಆಗೋ ಚಾನ್ಸಸ್ ಇರ್ತದೆ. ಕಿವಿ ಸಂಧಿ ಆಗಲಿ, ಕಿವಿ ಒಳಗೆ ಗುಗ್ಗೆ ಇರ್ತದಲ್ಲ, ಅಂದರೆ ಏನು ಅಂತ ಹೇಳ್ತಾರೆ ಅದು ಇರ್ತದಲ್ಲ, ಅದು ಕ್ಲೀನ್ ಮಾಡೋಕೆ ಕಡ್ಡಿ ಆಗಲಿ ಇನ್ನೊಂದಾಗಲಿ ಯೂಸ್ ಮಾಡಬೇಡ್ರಿ. ನೋಡಿರಿ ಈ ಥರ ಬಟ್ಟೆನ ಸುಳ್ಳಿ ಸುತ್ತಬಿಟ್ಟು ಈ ಥರ ಆಡ್ಸಿದ್ರೆ ಮೆತ್ತಗಿರ್ತದೆ, ಆವಾಗ ಮಕ್ಳಿಗೂ ತೊಂದರೆ ಆಗಲ್ಲ, ಅಳಲ್ಲ ಏನಿಲ್ಲ, ಕ್ಲೀನ್ ಆಗ್ತದೆ. ಬಟ್ಟೆ ಎಲ್ಲ ಒದ್ದೆ ಇರ್ತದಲ್ಲ, ಹಾಗಾಗಿ ಈ ಥರ ನೋಡಿರಿ ಒಳಗಡೆ ಈ ಥರ ಸ್ವಲ್ಪ ಹಾಕಿದರೆ ಜಾಸ್ತಿ ಒಳಗಡೆ ಹಾಕೋಕೆ ಹೋಗ್ಬಾರ್ದು, ಮೇಲ್ಮೇಲೇ ಎಲ್ಲ ಎಣ್ಣೆ ಬಿಟ್ಟಿರ್ತಾರಲ್ಲ, ಹಾಗಾಗಿ ಎಲ್ಲ ನೆಂದು ಈಚೆ ಬಂದಿರ್ತದೆ. ಅದೇ ಬಟ್ಟೆಲೇ ಸ್ವಲ್ಪ ಸುಳ್ಳಿ ಮಾಡಿಬಿಟ್ಟು ಕಿವಿ ಸಂಧಿ ಕಿವಿ ಒಳಗಡೆ ಎಲ್ಲ ಒರೆಸ್ಬೇಕು, ಇಲ್ಲಾಂದ್ರೆ ಶೀತ ಆಗೋ ಚಾನ್ಸಸ್ ಇರ್ತದೆ. ಆಮೇಲೆ ನಾನು ಯೂಸ್ ಮಾಡೋ ಪೌಡ್ರು ಹಿಮಾಲಯ ಬೇಬಿ ಪೌಡರು. ಯಾವ ಕ್ರೀಮು ಯಾವುದೇ ಏನು ಬಳಸಲ್ಲ ನಾನು. ಎಣ್ಣೆ ಮಾತ್ರ ಕೊಬ್ಬರಿ ಎಣ್ಣೆನೇ. ಆಮೇಲೆ ಪೌಡ್ರು ಇದೊಂದು ಕಾಡಿಗೆ, ಇದೊಂದು ಪಫ್, ಇಷ್ಟು ಬಿಟ್ಟು ನಾನು ಏನೂ ಯೂಸ್ ಮಾಡಲ್ಲ. ಇದಕ್ಕೆ ಹಚ್ಲಿಕ್ಕೆ ಒಂದು ಕಡ್ಡಿ ಇಷ್ಟೇ ನಾನು ಏನು ಯೂಸ್ ಮಾಡೋದು. ಪಾಪುಗೆ ಬೇರೆ ಎಂಥದ್ದು ನಾನು ಕ್ರೀಮು ಅದು ಯೂಸ್ ಮಾಡಲ್ಲ. ಆಮೇಲೆ ನೋಡಿರಿ ಪೌಡರ್ನ ಪೌಡರ್ ಡಬ್ಬಿಯಿಂದನೇ ಹಿಂಗೆ ಚಿಮ್ಕಿಸ್ತಾರಲ್ಲ, ಆ ಥರ ಮಾಡೋಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಡಸ್ಟ್ ಅಲರ್ಜಿ ಆಗೋ ಚಾನ್ಸಸ್ ಇರ್ತದೆ.
ಅದು ಪಫೆಲ್ಲ ಹಾಕಿನೇ ಅದಕ್ಕೆ ಹಚ್ಚಬೇಕು. ಹಿಂಗೆ ದಬ ದಬ ಹಾಕಿ ಹಿಂಗೆ ಉಗ್ಗು ಈ ಥರ ಹಾಕಿದ್ರೆ ಮೂಗಲ್ಲಿ ಕಣ್ಣಲ್ಲಿ ಹೋಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಆ ಥರ ಹಾಕಬಾರ್ದು. ಆಮೇಲೆ ಪ್ರೈವೇಟ್ ಪಾರ್ಟಿಗೂ ಕೂಡ ಹಾಕೋಕ್ಕೆ ಹೋಗ್ಬಾರ್ದು. ಕೆಲವೊಬ್ರು ಏನು ಮಾಡ್ತಾರಂದ್ರೆ ಡೈಪರ್ ಹಾಕೋಕ್ಕೂ ಮುಂಚೆ ದಬ ದಬ ಅಂತ ಪೌಡ್ರ್ ಹಾಕಿ ಡೈಪರ್ ಹಾಕ್ಬಿಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಪ್ರೈವೇಟ್ ಪಾರ್ಟಲ್ಲಿ ಮಾತ್ರ ದಯವಿಟ್ಟು ಪೌಡ್ರ್ ಹಾಕಿ ಆ ಥರ ಮಾಡಬೇಡ್ರಿ. ಒಂದು ರ್ಯಾಷಸ್ ಕ್ರೀಮ್ ಅಂತ ಬರ್ತದೆ, ಆ ಕ್ರೀಮ್ ಹಚ್ಬಿಟ್ಟು ಡೈಪರ್ ಹಾಕ್ರಿ, ಅವಾಗ ಯಾವುದೇ ರೀತಿ ತೊಂದರೆ ಆಗಲ್ಲ. ಇವಾಗ ನಾನು ಏನು ಮಾಡ್ತೀನಿ ಅಂದ್ರೆ ಪಾಪುನ ಸ್ವಲ್ಪ ಅಲ್ಲೇ ತೊಡೆ ಮೇಲೆ ಮಲಗಿಸ್ಕೊಂಡು ಕಾಡ್ಗಿ ಏನೇನು ಹಚ್ಚೋದಿರ್ತದಲ್ಲ ಹಚ್ಬಿಟ್ಟೆ ಮಲಗಿಸ್ಬಿಡ್ತೀನಿ. ಮತ್ತು ಆಮೇಲೆ ಹಚ್ಚಕ್ಕೆ ಹೋದ್ರೆ ಎದ್ದು ಬಿಡ್ತಾಳೆ. ಹಂಗಾಗಿ ಫಸ್ಟಿಗೆ ಹಚ್ಚಿನೇ ನೋಡ್ರಿ, ಈ ಥರ ಸ್ವಲ್ಪ ಗಾಢ ನಿದ್ದೆ ಎತ್ತಿರ್ತದಲ್ಲ ಅವಾಗ ಹಚ್ತೀನಿ. ಹಚ್ಚಿದ್ರೆ ಅವಾಗ ನೀಟಾಗಿ ಹಚ್ಚಿಸ್ಕೊತಾಳ, ಇಲ್ಲ ಅಂತಂದ್ರೆ ಎದ್ದು ಬಿಡ್ತಾಳೆ ಅಕ್ಕಿ. ನೋಡ್ರಿ ಈ ಥರ ನನ್ಗೆ ದಿನ ಒಂದು ಒಂದೊಂದು ಸಲ ರೌಂಡ್ ಹಚ್ತೀನಿ, ಇಲ್ಲ ಒಂದೊಂದು ಸಲ ಉದ್ದ ಹಚ್ತೀನಿ ಆ ಥರ. ಆಮೇಲೆ ಕೈಗೆ ಮಾತ್ರ ರೌಂಡೇ ಯಾವಾಗ್ಲೂ, ಹಣೆಗೆ ಮಾತ್ರ ಒಂದು ದಿವಸ ಉದ್ದ ಒಂದು ದಿವಸ ರೌಂಡು ಈ ಥರ ಹಚ್ತಿರ್ತೀನಿ. ದಿನ ಒಂದೊಂದು ಥರ ಚೇಂಜು. ಇವಾಗ ಸದ್ಯ ಪಾಪು ಫುಲ್ ನಿದ್ದೆ ಮಾಡಾತದ. ಎಲ್ಲ ಹಚ್ಬಿಟ್ಟು ಬಟ್ಟೆ ಚೆನ್ನಾಗಿ ತಲೆಗೆಲ್ಲ ಕಟ್ಟಿ ಮಲಗಿಸ್ತೀನಿ. ಹಾಂ ಫ್ರೆಂಡ್ಸ್ ನೋಡಿರಿ, ಪಾಪುಗ ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿದೆ. ಮಲಗಿಸಿ ಇವಾಗ ಅಮ್ಮ ಬಟ್ಟೆ ಎಲ್ಲ ತೊಳೆದು ಇಟ್ಟಿದ್ಲ, ಒಗೆದಿಟ್ಟಿದ್ಲ. ಸ್ವಲ್ಪ ಮೋಡ ಆಗ್ಯದ, ಮ್ಯಾಲೆ ಹಾಕಿದ್ರಾಯ್ತು ಇವತ್ತು ಬಟ್ಟೆ ಅಂತ ನಾನು ಹಾಕ್ಲಿಕ್ಕೆ ಬಂದೆ. ಯಾಕಂದ್ರೆ ಅಮ್ಮ ಬಟ್ಟೆ ಒಗೆದು ಸ್ನಾನಕ್ಕೆ ಹೋಗ್ತೀನಿ ಅಂತಂದಿದ್ಲ, ಅದಕ್ಕಾಗಿ ಒಗ್ದಿಟ್ಟಿದ್ರು ನೀ ಸ್ನಾನಕ್ಕೆ ಹೋಗು ನಾನು ಬಟ್ಟೆ ಒಣಗಾಕ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಆ ಬಟ್ಟೆ ಯಾಕಂದ್ರೆ ಹೊತ್ಕೊಂಬರಕ್ಕೆ ಅಮ್ಮಗೆ ಆಗಲ್ಲ, ಹಾಗಾಗಿ ಮ್ಯಾಲೆ ತಂದಿಟ್ಟು ನಾನು ಬಟ್ಟೆ ಒಣಗಿ ಹಾಕ್ಲಿಕ್ಕತ್ತೀನಿ. ಆಮೇಲೆ ಇವತ್ತು ಕ್ಲೈಮೇಟ್ ಒಂಥರ ಚಲೋ ಅದ, ಬಿಸಿಲು ಇಲ್ಲ ಇತ್ಲಾಗ ಮಳಿನೂ ಇಲ್ಲ, ಆ ಥರ ಅದ, ಒಂಥರ ಚೆನ್ನಾಗದ. ಅದಕ್ಕೆ ಇವತ್ತು ಮ್ಯಾಲೆ ಹಾಕಿದ್ರಾಯ್ತು. ಆಮೇಲೆ ಪಾಪು ಬಟ್ಟೆ ಎಲ್ಲ ಬೇಗ ಒಣಗಲ್ಲಲ್ಲ, ಹಾಗಾಗಿ ಮ್ಯಾಲೆ ತಂದು ಒಣಗಾಕ್ಲಿಕ್ಕತ್ತೀನಿ. ಆಮೇಲೆ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡದೆ ನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡದೆ ಇರೋರು ಜಾಸ್ತಿ ಜನ ಇದ್ದಾರೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬೇ ಮಾಡಿರಲ್ಲ, ಹಾಗೆ ನೋಡ್ತಿರ್ತಾರೆ, ಅದಕ್ಕೆ ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ.
ಆ ಫ್ರೆಂಡ್ಸ್ ನೋಡ್ರಿ, ಎಲ್ಲ ಬಟ್ಟೆ ಎಲ್ಲ ಒಣಗಾಕಿದೆ. ಇಲ್ಲಿ ನೋಡ್ರಿ ಬೇನಿ ಬೀಜ ಎಷ್ಟು ಬಿದ್ದಾವ.
ಬೇನೆ ಗಿಡ ಅದಲ್ಲ, ಹಾಗಾಗಿ ಎಲ್ಲ ಅಲ್ಲಿ ಬಿದ್ದುಬಿಟ್ಟದ. ಬಿಸಿಲೇ ಇಲ್ಲ ನೋಡ್ರಿ, ಮೋಡ ಮೋಡ ಮೋಡ. ಅದಕ್ಕೆ ಇವತ್ತು ಮ್ಯಾಲೆ ಬಂದೀನಿ ಬಟ್ಟೆ ಒಣಗಾಕ್ಲಿಕ್ಕೆ. ಮ್ಯಾಲೆ ಬರ್ತಿರ್ಲಿಲ್ಲ, ಅಮ್ಮ ಕಾಲು ಹತ್ಲಿಕ್ಕೆ ಬರಲ್ಲ, ಹಾಗಾಗಿ ಕಾಲು ನೋವು. ಅದಕ್ಕೆ ಬರೀ ಅಕ್ಕಿ ಬಗ್ದು ಹಿಂಡಿ ಕೊಟ್ಟಿದ್ಲ, ನಾನು ಒಣಗಾಕ್ದೆ ಅಷ್ಟೇ. ಯಾಕಂದ್ರೆ ಇನ್ನು ನೀರು ಅದು ಅಷ್ಟು ತಣ್ಣಗದಲ್ಲ, ಬರೀ ಒಣಗಾಕಿ ಬಂದೆ. ಏನು ಮಾಡಿದಿ? ಎದಕ್ಕೆ ಸ್ವಚ್ಛ ನೀಟ್ ಮಾಡಿದ್ನಿಲ್ಲ ನಾನು? ಮೈ ತೊಯ್ಸ್ಕೊಂಡೇನ? ಹಾಂ, ಯಾಕೆ ತೊಯ್ಸ್ಕೊಂಡಿ? ಮೈ ತಣ್ಣಗದಿಲ್ಲ ಹೇಳಿದ್ನಿಲ್ಲ ನಾನು ತೊಯ್ಸ್ಕೊಬೇಡಮ್ಮ ಅಂತ ಹೇಳಿದ್ನಿಲ್ಲ ನಾನು. ಸೋನಾ, ಥಂಡಿ ಹಿಡಿತದಮ್ಮ ಬೇಡ, ನೆಗಡಿ ಬರ್ತದಂತ ಹೇಳಿದ್ನಿಲ್ಲ ನಾನು. ಯಾಕೆ ಮಾಡಿದಿ? ಹಾಂ, ಸ್ವಚ್ಛ ಸ್ನಾನ ಮಾಡಿಸಿ ಡ್ರೆಸ್ ಹಾಕಿ ಕುಡ್ಸಿದ್ನಿಲ್ಲ. ನಡಿ ಅಂಗನವಾಡಿಗೆ ನಡಿ ಹೋಗಮ್ಮ. ನೋಡ್ರಿ ಇವಾಗ ಅಂಗನವಾಡಿಗೆ ಬಿಡ್ಲಿಕ್ಕೆ ಹೊಂಟೀನಿ, ಇಲ್ಲೇ ಮನೆ ಮುಂದೆ ಅದ. ಬ್ಯಾಗ್ ಇವಾಗ ಬೇಡ, ಇವತ್ತು ಒಂದ್ ದಿವ್ಸ ಹಂಗೆ ಹೋಗಮ್ಮ, ನಾಳೆಯಿಂದ ಬ್ಯಾಗ್ ಏನ್ ಅವ್ರು ಏನು ಮಾಡಲ್ಲ ಬಾ. ಬ್ಯಾಗ್ ತರ್ಲಿಕ್ಕೆ ಹೊಂಟಾಳ. ಎಲ್ಲದ ಬ್ಯಾಗ್? ಯಾವುದು ಯಾವುದು ಬ್ಯಾಗ್ ಅಂತ? ಯಾವ ಬ್ಯಾಗ್? ಹಾಂ, ಒಂದು ಆನ್ಲೈನ್ದಾಗ ಬ್ಯಾಗ್ ತರಿಸಿದ್ದೆ. ಹ್ಞೂ, ಇದನ್ನ ಹಾಕ್ಯಂಡು ಸ್ಕೂಲಿಗೆ ಹೋಗ್ತಾಳೆ ಈಗ. ಹ್ಞೂ ಬಾ. ಹೇಳಿದ್ದೆ ಇದು ನಮ್ಮ ಮನೆ ನೋಡ್ರಿ. ಇದೇನೋ ಒಂದು ಕಿಟಕಿ ಕಾಣುತ್ತಲ್ಲ, ಸಣ್ಣ ಕಿಟಕಿ, ಅದೇ ಅಂಗನವಾಡಿ. ಓ ಏನಾಗಲ್ಲ ತಗ, ಇದು ನಮ್ಮ ಮನೆ, ಆ ಕಿಟಕಿ ಕಾಣೋದೇ ಅಂಗನವಾಡಿ. ಹ್ಞೂ ಬಾ, ಹೋಗ್ ಹೋಗ್ ಕೊಡು ಕೊಡು ನಡಿ. ಹಾಂ ಫ್ರೆಂಡ್ಸ್ ನೋಡ್ರಿ, ಒಳಗಡೆ ಹೋದ್ಲು, ಕೂತ್ಕೊಂಡ್ಲು. ಅಂದ್ರೆ ಎಲ್ಲರ ಜೊತೆ ಆಟ ಆಡ್ತಾಳೆ. ಅಂದ್ರೆ ಸ್ವಲ್ಪ ನಾನು ಇರಬೇಕಾಗ್ತದ, ಯಾಕಂದ್ರೆ ನಾನು ಹೋದ್ನಿ ಅಂತಂದ್ರೆ ಆಕಿ ಮತ್ತೇನು ಮಾಡ್ತಾಳೆ ಅಂದ್ರೆ ಎದ್ದು ಬಂದ್ಬಿಡ್ತಾಳೆ. ಅದಕ್ಕೆ ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ. ನಮ್ಮ ಬೆಂಗಳೂರಲ್ಲಿ ಏನಂದ್ರೆ ಒಳಗೆ ಅಲೋ ಇಲ್ಲ, ಅಂದ್ರೆ ತಾಯಿದವ್ರು ಅಷ್ಟು ಬಂದು ಕೂಡೋ ಹಾಗಿಲ್ಲ, ಬಿಟ್ಟ ತಕ್ಷಣ ಹೊರ್ಟೋಗ್ಬಿಡ್ತಾರೆ. ಆದ್ರೆ ಇಲ್ಲಿ ಏನು ನಡೀತದ ಹಳ್ಳಿ ಎಲ್ಲ, ಹಾಗಾಗಿ ಆಕೆ ಒಂದು ಸ್ವಲ್ಪ ಹೊತ್ತು ಕೂಡಲಿ ಅಂತೇಳಿ ನಾನು ನಿಂತಿದ್ದೆ. ಆಕೆ ಆಟ ಆಡ್ಲಿಕ್ಕತ್ತಿದ್ಲು. ಹಾಗೆ ಬಿಟ್ಟು ಒಂದು ಸ್ವಲ್ಪ ತಕ್ಕಿ ಕಡೆ ಕೂತಾಗ ನಾನು ಬಂದುಬಿಡ್ತೀನಿ, ಒಂದು ಸ್ವಲ್ಪ ಹೊತ್ತು ರೂಢಿ ಮಾಡೋಣ ಅಂತೇಳಿ. ಆದ್ರೆ ದಿನಾ ಕಳಿಸ್ಬೇಕು ಅಂದ್ರೆ ರೂಢಿ ಆಗ್ತದೆ. ಒಂದೊಂದು ದಿವ್ಸ ಹೋಗ್ತಾಳೆ, ಒಂದೊಂದು ದಿವ್ಸ ಹೋಗಂಗಿಲ್ಲ. ಮೂಡೇ ಮೂಡು ಆಕಿಗೆ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಬ್ಯಾಗ್ ತೊಗೊಂಡು ಹೊಸ ಬ್ಯಾಗ್ ಅಂತೇಳಿ ಅದ್ರ ಸಲುವಾಗಿ ಅಂಗನವಾಡಿಗೆ ಬಂದಾಳ. ನೋಡೋಣ ಏನೇನು ಕಲಿತಾಳೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಸ್ಕೂಲಿಗೆ ಹಾಕಬೇಕಲ್ಲ ನೆಕ್ಸ್ಟು, ರೂಢಿ ಆಗಲಿ ಅಂಥೇಳಿ ಸ್ವಲ್ಪ ಅಂಗನವಾಡಿಗೆ ಕರ್ಕೊಂಬಂದು ಬಿಡ್ಲಾತ್ತೀನಿ. ಹುಡುಗರ ಜೊತೆ ಆಟ ಆಡ್ತಾಳೆ, ಆದ್ರೆ ಓದೋದು ಬರೋದು ಅಷ್ಟು ಮಾಡಲ್ಲ, ಕೂತ್ರೆ ಸಾಕು ಅಂತ ನಾನು ಅಷ್ಟೇ ಬಿಟ್ಟು ಇದು ಮಾಡತ್ತೀನಿ. ಆಮೇಲೆ ಅಲ್ಲಿ ಯಾರೋ ಬಂದರು, ಈಗ ಅಂಗನವಾಡಿಗೆ ಫುಡ್ ಕೊಡೋಕ್ಕೇನು ಬರ್ತಾರಲ್ಲ ಆ ಥರ ಅವ್ರು ಯಾರೋ ಬಂದರು. ಹಾಗಾಗಿ ನಾನು ಅಲ್ಲಿ ಕೂಡ್ಲಿಕ್ಕೆ ಹೋಗಲಿಲ್ಲ ಭಾಳ, ಎದ್ದು ಬಂದುಬಿಟ್ಟೆ. ಯಾಕಂದ್ರೆ ಸುಮ್ಮನೆ ಬೈಸ್ಕೋಬೇಕಾಗ್ತದ ಅಂತೇಳಿ ಎದ್ದು ಬಂದೆ ಮನೆಗೆ.
ನೋಡ್ರಿ ಇವಾಗ ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ ನಾನು. ಆರಾಧ್ಯನೋ ಬಂದ್ಲು, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದ್ಲು. ಮಳೆ ಬಂತು ನೋಡ್ರಿ, ಹೋಗಿ ನಮ್ಮಪ್ಪ ಕರ್ಕೊಂಬಂದ. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ ನಾನು. ಇವಾಗ ಎದ್ದು ಫುಲ್ಲು ಕತ್ಲಾಗ ನೋಡ್ರಿ, ಲೈಟ್ ಹಾಕಿ ಹಗ್ಲೊತ್ತಲ್ಲೇ ನಾವು.
ಪಾಪು ನೋಡ್ರಿ, ಪಾಪು ಬಟ್ಟೆ ಇಲ್ಲೇ ಒಣಗಾಕ್ಬಿಟ್ಟಿನಿ ಎಲ್ಲಸು. ಪಾಪುನು ಮಲ್ಗ್ಯಾಳ, ಆರಾಧ್ಯನೂ ನೋಡ್ರಿ ಆಕಿನೂ ಮಲ್ಕೊಂಡಾಳ. ಆಮೇಲೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much friends, ಎಲ್ಲರಿಗೂ ಬಾಯ್ ಬಾಯ್.